ಒಂಥರ ಏನೋ ಸೇರ್ಕೊಂಡು ನೀವೇ ಅಂತ ಕೊಟ್ಟಿದ ತಕ್ಷಣ ಇಲ್ಲೇ ಜಾರೋಗಿತ್ತದು.
ಪ್ರಜ್ವಲ್, ನಿಂಬೆ ಹಣ್ಣು ಕೊಡು ಇಲ್ಲಿ.
ಹ್ಞೂ
ಮತ್ತೆ ಅದೇನಾಯ್ತು, ಈ ಶುಗರ್ ಐತೆ ಅಂದ್ರೆ ಎಲ್ಲೋದ್ರು ಡಾಕ್ಟ್ರು ಶುಗರ್ ಶುಗರ್ ಅನ್ನೋರು. ಇಲ್ಲಿಗೆ ಬಂದು ಹೋದ್ಮೇಲಿಂದ ಅದು ಯಾವುದು ಇಲ್ಲ ಅವಳಿಗೆ.
ಹ್ಞೂ ಯಾವ ಊರು ನಿಮ್ಮದು?
ಇದು ಲಗ್ಗೆರೆ, ಬೆಂಗಳೂರು.
ಅಪ್ಪನು ಅಪ್ಪನು ದಯವಿಟ್ಟು ಯಾವುದೇ ಮನೇಲಿ, ಯಾವುದೇ ಊರುಗಳಲ್ಲಿ, ಯಾವುದೇ ಗ್ರಾಮದಲ್ಲಿ ನಿಮ್ಮ ನಿಮ್ಮ ನೆಂಟರುಗಳಾಗಲಿ, ಸಂಬಂಧಿಕರಾಗಲಿ, ಪಕ್ಕ ಮನೆಯವರಾಗಲಿ, ಯಾರ ಬಗ್ಗೆನೂ ಕೆಟ್ಟ ಮಾತಾಡಬೇಡಿ, ಯಾರನ್ನೂ ಯಾರು ಆಡ್ಕೆಬೇಡಿ, ಅಂಗವಿಕಲರು ಅವರು ಅಂತ.
ಅಪ್ಪ ಅಪ್ಪ.
ನಿಮ್ಮಲ್ಲಿ ವಿನಂತಿ ಇಷ್ಟೇ. ನೀವು ಅವ ಕಾಯಿಲೆಗಿಂತ ನೀವು ಕೂಡ ನೋವೇ ಜಾಸ್ತಿ ಆಗುತ್ತೆ ತಂಗಿ. ಮಕ್ಕಳಾಗಿಲ್ಲ ಅಂತಕ್ಕಂಥ ಮಕ್ಕಳಾಗಿಲ್ಲ ಆಡ್ಕೆಬೇಡಿ, ಮಗು ಆಡ್ಕೆಬೇಡಿ. ನೀವು ಅವ್ರು ಅವ್ರು ಏನೋ ಅನುಭವಿಸ್ತಾ ಇರ್ತಾರೆ, ಅವ್ರಿಗಿಂತ ನೀವು ಮಾತಾಡೋ ಮಾತೇ ಅವ್ರಿಗೆ ಹಿಂಸೆ ಕೊಡ್ತಾ ಇರುತ್ತೆ. ದಯವಿಟ್ಟು ನೋಡಿ, ಈ ಮಗಳು ಅಳ್ತೇಳೆ ಅಪ್ಪ ಅಂತ, ಹಾಂ ದತ್ತಂಬಿಡ್ತೀನಿ ಅಪ್ಪ ಅಂತ.
ನಾನು ಕನಕಪುರ ಹತ್ರ ಟಿಗೊಲ್ಲಳ್ಳಿ ಅಂತ. ಬೋರ್ ಹಾಕ್ಸ್ದೆ ಆರನೇ ತಾರೀಕು ಈ ತಿಂಗಳು. ಆಗ್ತಾ ಇರಬೇಕಾದ್ರೆ ಒಂದು ನಾನ್ನೂರು ಅಡಿ ಹೋಗಿತ್ತು. ನಾನ್ನೂರು ಅಡಿ ಹೋಗಿದ್ರೆ ನೀರು ಇರಲಿಲ್ಲ. ಎಲ್ಲರೂ ಅಕ್ಕಪಕ್ಕ ಎಲ್ಲ ಎದುರಿಸಿದ್ರು, ಇಪ್ಪತ್ತು ಇಪ್ಪತ್ತೆರಡು ಬೋರ್ ಫೇಲ್ ಆಗಿದೆ, ಯಾಕೆ ಸುಮ್ಮನೆ ಪ್ರಯತ್ನ ಮಾಡ್ತಾ ಇದೆಯಾ ಅಂತ. ಕೊನೆಗೆ ನಾನು ಗಾಡಿ ಹಾಕೊಂಡು ಮನೆಗೆ ಬಂದೆ. ದೇವ್ರ ಮನೇಲಿ ಕುತ್ಕೊಂಡು ಹರಕೆ ಕಟ್ತೆ, ಕಾಣಿಕೆ ಕಟ್ತೆ. ಕಟ್ಬಿಟ್ಟು ಈಚೆ ಬಂದ ತಕ್ಷಣ ನಮ್ಮ ಅಕ್ಕನ ಮಗ ಫೋನ್ ಮಾಡ್ದ, ಮಾಮ ನೀರು ಬಂದಿದೆ ಬಾ ಅಂತ. ಖುಷಿ ಆಯಿತು, ಹೋದೆ. ತುಂಬ ಜೋರಾಗಿ ಬಂದಿತ್ತು ನೀರು. ಇವತ್ತು ಚೆನ್ನಾಗಿ ಆಶೀರ್ವಾದ ಮಾಡಿ ಅಂತ ಬಂದಿದ್ದೆ ನಾನು.
ಬೇಕು ಹೇಳಿ.
ಟಿ ಬೇಕು ನೆಲಮಂಗಲದ ಹತ್ರ ಸ್ವಾಮಿ.
ಓಹೋ ಹೋ, ಏನಾಯ್ತು ಇವ್ರಿಗೆ?
ಇವರಿಗೆ ಹಾರ್ಟ್ ಪೇಷಂಟ್ ಇತ್ತು.
ಹ್ಞೂ
ಡಾಕ್ಟರ್ ಇಂಜೆಕ್ಷನ್ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ಒಂದು ರಿಪೋರ್ಟ್ ಮಾಡ್ತೀವಿ ಅಂದ್ರು. ಅದು ರಿಪೋರ್ಟ್ ನಾರ್ಮಲ್ ಬಂತೆ. ಬಂದು ನಿಮ್ಮ ಪೂಜೆ ಮಾಡಿಸ್ಕೊಂಡು ರಿಪೋರ್ಟ್ ಮಾಡಿದ್ರು.
ಹ್ಞೂ
ಫುಲ್ ಫುಲ್ ನಾರ್ಮಲ್ ಬಂತು. ಅದು ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ಬಿಟ್ಟು ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ಏ ಏ ಖುಷಿ ಪಡ್ತಾನೆ, ಖುಷಿ ಆಗ್ತದೆ.
ಇಲ್ಲಿಗೆ ಅವಾಗಿಂದ ಬಂದಿದ್ದೀನಿ.
ಇರಲಿ ತುಂಬ ಆ ಮಾಡು ಅದು ಇದು ಮಗ್ರೆ, ನಿಂಗೆ ಮತ್ತೆ ಕಾಯಿಲೆ ಬರ್ದಂಗಿದೆ ಕಂದ, ಇವಾಗ ತಿಂದ್ಬಿಡು.
ಹ್ಞೂ.
ಟೈಮ್ ಬಂದ ನಾನು ಆಕ್ಸಿಡೆಂಟಾಗಿ ನಾಲ್ಕು ತಿಂಗಳಾಗಿತ್ತು. ಕೈ ಹಿಂಗೆ ಬ್ಯಾಟ್ ಹಾಕ್ಯಂದೇ ಬಂದದ್ದು, ನಾನು ಒಬ್ಬಳೇನೆ ಬಂದದ್ದೆ. ಇಲ್ಲಿ ಬಂದು ಹೋದಾಳಿಂದನ ನಾನು ಒಂದು ಸರಿನೂ ನಾನು ಹಾಸ್ಪಿಟ್ಲಿಗೆ ಕೈ ನೋವು ಅಂತನೂ ಫಸ್ಟಿಗೆ ಅಂದ್ರೆ ನನ್ನ ಕೆಲಸ ಏನು ಮುಟ್ಟಿಂಗೆ ಇನ್ನೊಬ್ರು ಮಾಡ್ಕೊಡ್ಬೇಕಾಗಿತ್ತು ನನಗೆ. ಎರಡನೇ ಸರಿ ಬರ್ಬೇಕಾದ್ರೆ ಬಂದು ಎರಡನೇ ಸರಿ ಬರೋಕಾರನೆ ಕಸ ಹೊಡಿಯಂಗಾದೆ. ಹೋದ್ಮ್ಯಾಗ ಇವ್ರಿಗೆ ಸಡನ್ನಿಗೆ ಒಂದು ಮೂರು ತಿಂಗಳಲ್ಲಿ ಕಣ್ಣಿನ ಭಾಳ ಕಣ್ಣು ಕಣ್ಣಾಗೆ ನೀರು ಇಳಿಯೋದು, ಕಣ್ಣು ಕಣ್ಣು ಅನ್ನೋರು. ಕಣ್ಣೊಳಗೆ ದುರ್ಮಾಂಸನೇ ಒಂಥರ ಬೆಳೆದಂಗಾಗಿ ಕಣ್ಣು ಆಪ್ರೇಷನ್ ಆಗ್ಬೇಕು ಅಂತ ಹೇಳಿದ್ರು. ಆದ್ಮ್ಯಾಗ ನಾನು ಮ- ಇಲ್ಲಿಂದಾನೇ ಹೋದಾಗ ಅಗ್ಣೆ ಹಾಕಿ ತೀರ್ಥ ಇದನ್ನ ಹಾಕಿ ನಿನ್ ನಿನ್ನ ಇದರಿಂದ ಅವ್ರಿಗೆ ಯಾವ ಆಪ್ರೇಷನ್ ಏನೂ ಆಗ್ಬಿಡ್ತವ ಯಾಕ ಅವ್ರು ಹ್ಞೂ ಚೆನ್ನಾಗೈತಿ.
ಈಗ ಚೆನ್ನಾಗಿದೆ ಪುಟ್ಟಿ. ಹ್ಞೂ
ಅವ್ರು ನಾವು ಹೋಗನ್ ಬಾ ಅಂತ ಕರೆದ್ರೇನೆ ನನಗೆ ಖುಷಿ ಆಗಿರೋದು ಈಗ.
ಈ ಕಣ್ಣು ಸರಿ ಇದಪ್ಪ ನಿಂಗೆ, ಆಯ್ತಾ?
ಹ್ಞೂ ಚೆನ್ನಾಗಿದೆ.
ದೇವರು ಆಯುಷಾರ ಕೊಡಲಿ.
ಮಂಡ್ಯ ಜಿಲ್ಲೆ ಕೊಪ್ಪ ಹೋಬಳಿ ಚಿಕ್ಕದೊಡ್ಡಿ ಗ್ರಾಮ ನಮ್ದು. ನನಗೆ ಬ್ಲಡ್ ಬ್ಲ್ಯಾಕ್ ಆಗ್ಬಿಟ್ಟಿತ್ತು ಒಳಗಡೆ ತಲೆಯಲ್ಲಿ. ಆರು ವರ್ಷ ಆಗಿತ್ತು, ಒಂಥರ ಗೆಡ್ಡೆ ತರ ಬೆಳೆದ್ಬಿಟ್ಟಿತ್ತು. ಅದು ಆಪರೇಷನ್ ಮಾಡಾದ್ಮೇಲೆ ನನಗೆ ಯೂಟ್ಯೂಬಲ್ಲಿ ನೋಡಾದ್ಮೇಲೆ ನಾನು ಒಂದು ಹರಕೆ ಕಟ್ಕೊಂಡೆ. ಹರಕೆ ಕಟ್ಕೊಂಡಾದ್ಮೇಲೆ ಆ, ಇದು ನಾರ್ಮಲ್ ಅಂತ ಬಂದ್ರೆ ನಿನ್ ಸನ್ನಿಧಿ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತೀನಿ ಕಣವ ಅಂತ ಹರಕೆ ಕಟ್ಕೊಂಡೆ.
ಹ್ಮ್
ಅದೇ ರೀತಿ ನಾರ್ಮಲ್ ಬತ್ತು. ಆ ತಾಯಿ ನಂಬಿದ್ದೀನಿ ನಾನು.
ನಮ್ಮದು ಪಾವಗಡ, ತುಮಕೂರು ಡಿಸ್ಟಿಕ್ಕು.
ಹ್ಮ್
ಒಂದು ವರ್ಷ ಆಯಿತು ನನ್ನ ಮಗನಿಗೆ ಹುಷಾರಿಲ್ಲದೆ.
ಹ್ಮ್
ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳಿದರು, ಆಪ್ರೇಷನ್ ಮಾಡಿಸ್ಬೇಕು ಅಂತ.
ಹ್ಮ್ ಹ್ಮ್
ನಮಗೆ ಈ ದೇವ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ವಾಟ್ಸಪ್ಪಲ್ಲಿ ಏನೋ ನೋಡಿಬಿಟ್ಟು ಹರಕೆ ಕಟ್ಟಿದ್ವಿ.
ಹ್ಮ್
ಹುಷಾರಾದರೆ ನನ್ನ ಮಗನಿಗೆ ಆಪ್ರೇಷನ್ ಇಲ್ಲದೆ ಮನೆಗೆ ಕಳಿಸಿದ್ರೆ ಅಮ್ಮನ ದೇವಸ್ಥಾನಕ್ಕೆ ಬರ್ತೀವಿ ಅಂತ.
ಇವನಪ್ಪ ಮಗ?
ಇವನೇ ಮಗ.
ಹ್ಮ್
ಅಡ್ಮಿಟ್ ಮಾಡ್ಕೊಂಡ್ರು ಎರಡು ಸತಿ. ಅಡ್ಮಿಟ್ ಮಾಡ್ಕೊಂಡು ಆಪ್ರೇಷನ್ ಅವಶ್ಯಕತೆನೇ ಇಲ್ಲ ಅಂತೇಳಿ ವಾಪಸ್ ಕಳಿಸಿದ್ದಾರೆ ಎರಡು ಸತಿ. ನನಗೆ ಆಪ್ರೇಷನ್ ಇಲ್ಲದೆ ಮನೆಗೆ ಕಳಿಸಿದ್ರೆ ನಾವು ಅಮ್ಮನ ದೇವಸ್ಥಾನಕ್ಕೆ ಬರ್ತೀವಿ ಅಂತ ಕೈ ಮುಗಿದಿದ್ವಿ.
ಕೇಳಿರಾ? ಯಾಕೆ ಹಿಂದಿ.